ವಿಜಯಪುರ ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾ ಶಾಖೆ ಮತ್ತು ಮಹಿಳಾ ವಿಭಾಗದ ಇವರ ಸಹಯೋಗದಲ್ಲಿ ಇಂದು 69ನೇ ಬೌದ್ಧ ದಮ್ಮು ದೀಕ್ಷಾ ಮಹೋತ್ಸವ ಹಾಗೂ ಅಶೋಕ ವಿಜಯದಶಮಿ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಅಶೋಕ ವಿಜಯದಶಮಿ ದಮ್ಮು ವಿಜಯೋತ್ಸವದ ಪ್ರಯುಕ್ತ ಕರ್ನಾಟಕ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗವು ಇದೇ ತಿಂಗಳ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೂ ಜನಗಣತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟರು ಧರ್ಮದ ಕಾಲಂನಲ್ಲಿ ಬೌದ್ಧರು ಎಂದು ಬರಸಬೇಕು ಎಂದು ಆಯು ಮಹೇಶ್ ಕ್ಯಾತನ್, ಸಂಯೋಜಕರು, ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನ, ವಿಜಯಪುರ ತಿಳಿಸಿದರು.
ಇದ್ದಾರೆ. ಇಲ್ಲಿಯವರೆಗೆ ನಮಗೆ ಸಿಗಬೇಕಾದಂತಹ ಬೌದ್ಧರು ಅಂತೇಳಿ ಬರೆದ ನಂತರ ಪರಿಶಿಷ್ಟ ಜಾತಿಯಲ್ಲಿ ಎಲ್ಲ ಸೌಲಭ್ಯಕ್ಕೆ ನಮ್ಮ ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನ, ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ ಹಾಗೂ ಎಲ್ಲ ನಮ್ಮ ಹಿರಿಯರು ಎಲ್ಲ ಸಮೀಕ್ಷೆಯಲ್ಲಿ ನಮ್ಮ ಗಣಕೀಕೃತ ಏನ್ ಸರ್ವೆ ಮಾಡ್ತಾ ಇದ್ದೀರಿ, ಆ ಸರ್ವೆಯಲ್ಲಿ ನಮ್ಮ ಬೌದ್ಧ ಧರ್ಮ ಬರಬೇಕು ಅನ್ನುವಂತಹ ವಿಚಾರಕ್ಕೆ. ಆದ್ದರಿಂದ ಈಗ 1956 ಅಕ್ಟೋಬರ್ 14ರಂದು ನಾಗ್ಪುರದ
ಜೈ ಭೀಮ್, ನಮೋ ಬುದ್ಧಾಯ. ಈ ಬಿಜಾಪುರ ಜಿಲ್ಲೆ ಅಖಿಲ ಕರ್ನಾಟಕ ಬೌದ್ಧ ಆಂದೋಲನ ಸಮಿತಿ ಮತ್ತು ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ ವತಿಯಿಂದ ಕರೆದ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮನ್ನೆಲ್ಲರನ್ನ ಅಭಿನಂದಿಸ್ತಾ, ಈ ದೇಶದ ಈ ಸಮಸ್ತ ನಾಗರಿಕರಿಗೆ 69ನೆಯ ಧಮ್ಮಚಕ್ರ ಪರಿವರ್ತನೆಯ ಶುಭಾಶಯಗಳನ್ನು ಕೋರ್ತೇನೆ. ಮತ್ತು ಈ ದೇಶ, ಬಾಬಾ ಸಾಹೇಬರು ಈ ದೇಶವನ್ನು ಪ್ರಬುದ್ಧ ಭಾರತ ಮತ್ತು ಬುದ್ಧಮಯವನ್ನು ಮಾಡಬೇಕು ಅಂತ ತಿಳ್ಕೊಂಡು ಈ ದೇಶದಲ್ಲಿರ್ತಕ್ಕಂಥ ಈ ವ್ಯವಸ್ಥೆ ಏನಿದೆಯಲ್ಲ, ಆ ವ್ಯವಸ್ಥೆ ಬದಲಾವಣೆಗಾಗಿ ತಮ್ಮ ಜೀವನ ಪೂರ್ತಿ ಪ್ರಯತ್ನಪಟ್ಟು ಈ ವ್ಯವಸ್ಥೆ ಅಂದ್ರೆ ಈ ವೈದಿಕ ವ್ಯವಸ್ಥೆ, ಈ ಮನುಷ್ಯ ಮನುಷ್ಯರ ನಡುವೆ ಇರತಕ್ಕಂಥ ಅಂತರವನ್ನು ಅವರು ಅದು ನೀಗಿಸ್ಲಿಕ್ಕೆ ಸಾಧ್ಯ ಆಗದೇ ಇದ್ದಾಗ ಬಾಬಾ ಸಾಹೇಬರು ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇನೆ, ಆದರೆ ನಾನು ಬೌದ್ಧ ಹಿಂದೂವಾಗಿ ಸಾಯಲಾರೆ ಅಂತ ಹೇಳಿ 1935ರಲ್ಲಿ ಒಂದು ಡಿಕ್ಲೇರ್ ಮಾಡಿ 1956 ಅಕ್ಟೋಬರ್ 14ರಂದು ಅವರು ಬೌದ್ಧ ಧರ್ಮಕ್ಕೆ ಮರಳ್ತಾರೆ. ಮರಳಿದ ನಂತರ ಅದಕ್ಕೆ ಬಾಬಾ ಸಾಹೇಬರು ಒಂದು ಕಲ್ಪನೆ, ಒಂದು ವಿಷನ್ ಇದೆ ಅವರಿಗೆ. ಏನಂದ್ರೆ, ನನ್ನ ಜನ ಎಲ್ಲ ಸರ್ವ ತ್ಯಾಗವನ್ನು ಮಾಡ್ತಾರೆ, "My people will sacrifice everything to reinstall Buddhism in India" ಅಂತ. ಹಾಗಾಗಿ ಅವರ ಒಂದು ವಿಷನನ್ನು ನಾವು ಅದು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಈಗ ನಡೀತಕ್ಕಂಥ ಒಂದು 22 ಸೆಪ್ಟೆಂಬರಿಂದ ಏನು ನಡೀತಾ ಇದೆ, ಈ ಜನಸಂಖ್ಯೆ ಸಮೀಕ್ಷೆ ನಡೀತಾ ಇದೆ. ಆ ಸಮೀಕ್ಷೆಯಲ್ಲಿ ಎರಡು ವಿಷಯಗಳಿದೆ. ಒಂದು, ಧರ್ಮದ ಕಾಲಮಿನಲ್ಲಿ ಬುದ್ಧಿಸ್ಟ್ ಅಂತ ಬರೆದು, ಮತ್ತು ಜಾತಿ ಕಾಲಮಲ್ಲಿ ಬುದ್ಧಿಸ್ಟ್ ಅಂತ ಬರೆದು, ಮತ್ತು ಉಪಜಾತಿ ಕಾಲಮ್ನಲ್ಲಿ ಬುದ್ಧಿಸ್ಟ್ ಅಂತ ಬರೆದಾಗ ಅವರು ಟೂ ವೇಗೆ ಹೋಗ್ತಾರೆ, ಅವರು ಬುದ್ಧಿಸ್ಟ್, ಪ್ಯೂರ್ ಆಗಿ ಬುದ್ಧಿಸ್ಟ್ ಆಗ್ತಾರೆ. ಇನ್ನೊಂದು ವ್ಯವಸ್ಥೆ ಇದೆ. ಏನಂದರೆ, ಈ ದಲಿತ ಹಿಂದುಳಿದ ಜನ ಇನ್ನೂ ನಮಗೆ ಸಂವಿಧಾನದ ಸವಲತ್ತುಗಳನ್ನು ಸಿಕ್ಕಿಲ್ಲ, ಇನ್ನೂ ನಾವು ಅದರಲ್ಲಿ ಸವಲತ್ತುಗಳು ನಮ್ಗೆ ಬೇಕಾಗಿದೆ ಅನ್ನುವರು ಧರ್ಮದ ಕಾಲಮಿನಲ್ಲಿ ಬುದ್ಧಿಸ್ಟ್ ಅಂತ ಬರೆಸಿ, ಜಾತಿ ಕಾಲಮಿನಲ್ಲಿ ಪರಿಶಿಷ್ಟ ಅಂತ ಬರೆಸಿ, ಈ ಒಂದು ಉಪಜಾತಿ ಕಾಲಮ್ನಲ್ಲಿ ಹೊಲೆಯ, ಮಾದಿಗ ಒಂದು 101 ಜಾತಿಗಳು ಅವುಗಳನ್ನೆಲ್ಲ ತಾವು ಬರೆಸಿದರೆ ಈ ಸಂವಿಧಾನಿಕ ಸೌಲಭ್ಯಗಳೇನಿದೆಯಲ್ಲ, ರಿಸರ್ವೇಷನ್, ಅದು ತಮ್ಮೆಲ್ಲರಿಗೂ ಆ ಒಂದು ರಿಸರ್ವೇಷನ್ ಸೌಲಭ್ಯನ ಮುಂದುವರಿತದೆ ಅಂತ ಮಾತನ್ನ ಹೇಳ್ತಾ, ಈಗಾಗಲೇ ಹೇಳಿದ ಹಾಗೆ ಕೆಲವರು ಈ ರಾಜಕಾರಣಿಗಳು ಮತ್ತು ಅತ್ಯಂತ ಉನ್ನತ ಹುದ್ದೆಯಲ್ಲಿ ಎಲ್ಲ ಸೌಲಭ್ಯಗಳನ್ನು ಉಪಯೋಗ ಮಾಡಿಕೊಂಡು ಸಹ ಅವರು ಇನ್ನೂ ಹಿಂದೂ ಧರ್ಮ ಅಥವಾ ಅದರಿಂದ ಹೊರಗೆ ಬರದೇ ಇರ್ತಕ್ಕಂಥ ವ್ಯವಸ್ಥೆ ಇದೆ. ಹಾಗಾಗಿ ಈ ಹೊಲೆಯ, ಮಾದಿಗ ಎಲ್ಲ ಜಾತಿಗಳಲ್ಲಿ ಬಾಬಾ ಸಾಹೇಬರು ಬುದ್ಧರ ಅನುಯಾಯಿಗಳಿದೆ ಇದ್ದಾರೆ. ನಾವು ಹೊಲೆಯ ಒಂದೇ ಜಾತಿ ಅಲ್ಲ, ಎಲ್ಲ ಒಂದು 101 ಜಾತಿಗಳು ಸಹ ಬುದ್ಧಿಸ್ಟ್ ಅಂತ ಬರೆಸಿ ಈ ಒಂದು ಜಾತಿ, ಧರ್ಮ, ಜಾತಿ ಕಾಲಮಿನಲ್ಲಿ ಬುದ್ಧ, SC ಮತ್ತು 101 ಜಾತಿಗಳನ್ನು ಬರ್ಸೋದ್ರ ಮುಖಾಂತರ ಈ ಬೌದ್ಧ ಆಂದೋಲನವನ್ನು, ಬಾಬಾ ಸಾಹೇಬರ ಒಂದು ಆಶಯವನ್ನು ಪೂರೈಸಬೇಕಂತ ಹೇಳ್ತಾ, ಬುದ್ಧ ಭಾರತ, ಪ್ರಬುದ್ಧ ಭಾರತ ಮಾಡಬೇಕು ಅಂತ ಹೇಳ್ತಾ ತಮ್ಮನ್ನೆಲ್ಲರನ್ನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಜೈ ಭೀಮ್, ವಂದನೆಗಳು. ನಾನು ಬಸವರಾಜ್ ಹೋಳ್ಕರ್, BSI state secretary ಮತ್ತು ಬಿಜಾಪುರ ಅಖಿಲ ಕರ್ನಾಟಕ ಬುದ್ಧಿಸ್ಟ್ ಆಂದೋಲನದ.
ನಮೋ ಬುದ್ಧಾಯ, ಜೈ ಭೀಮ್. ಬೌದ್ಧ ಧಮ್ಮ ದೀಕ್ಷಾ ದಿನ ಹಾಗೂ ಅಶೋಕ್ ವಿಜಯದಶಮಿಯ ಶುಭಾಶಯಗಳನ್ನು ನಾಡಿನ ಎಲ್ಲ ಜನತೆಗೂ ತಿಳಿಸುತ್ತಾ, ಬಂಧುಗಳೇ, ಈ ಬುದ್ಧಿಸ್ಟ್ ಮೂವ್ಮೆಂಟ್ ಅನ್ನೋದೇನಿದೆ, ಇದು ಡೆಮೊಕ್ರೆಟಿಕ್ ಮೂವ್ಮೆಂಟ್, ಪ್ರಜಾಪ್ರಭುತ್ವವನ್ನ ಆಂದೋಲನ ಆಗಿದೆ. ಈ ಪ್ರಜಾಪ್ರಭುತ್ವದಲ್ಲಿ ಇರುವಂತಹ, ಭಾರತ ದೇಶದಲ್ಲಿ ಇರುವಂತಹ ಎಲ್ಲ ಸಮುದಾಯಗಳು ಏನಿದೆ ಅಂತಂದ್ರೆ, ಸಂವಿಧಾನದ ಅಡಿಯಲ್ಲಿ ನಾವು ಬಾಳಿ ಬದುಕ್ತಾ ಇದ್ದೀವಿ.
ಬಾಬಾ ಸಾಹೇಬ್ ಅವರು ಕಂಡಂತ ಕನಸು ಏನಾಗಿತ್ತು ಅಂತಂದ್ರೆ, ಈ ಭಾರತ ದೇಶವನ್ನ ಬೌದ್ಧಮಯವಾಗಿ ಮಾಡಬೇಕು. ಯಾಕೆ ಬೌದ್ಧಮಯವಾಗಿ ಮಾಡಬೇಕು ಅಂತಂದ್ರೆ, ಭಾರತ ದೇಶದಲ್ಲಿ ಬಹಳಷ್ಟು ಡಿಸ್ಕ್ರಿಮಿನೇಷನ್ ಇದೆ. 106,000 ಜಾತಿಗಳಾಗಿ ಒಡೆದು ಹೋಳಾಗಿರುವಂತ ಈ ಭಾರತ ದೇಶವನ್ನ ಒಂದು ಜಾತಿ ನಿರ್ಮೂಲನೆಯನ್ನ ಮಾಡಿ ಸಮಾನತೆಯ ಸಮಾಜವನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಅವರು 1954 ಅಕ್ಟೋಬರ್ 14ರಂದು ಬುದ್ಧ ಧಮ್ಮವನ್ನ ಮರಳಿ ಹೋಗ್ತಾರೆ ನಾಗ್ಪುರದ ಒಂದು ದೀಕ್ಷಾ ಭೂಮಿಯಲ್ಲಿ. ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಈ ನಾಡಿನ ಎಲ್ಲ ಜನರಿಗೂ, ಬರೀ ಒಂದೇ ಸಮುದಾಯಕ್ಕೆ ನಾನು ಕೇಳ್ತಾ ಇಲ್ಲ, ಪ್ರತಿಯೊಬ್ಬರು ಕೂಡ ಬುದ್ಧ ಧಮ್ಮಕ್ಕೆ ಬರಬೇಕು, ಮರಳಿ ಬರಬೇಕು ಅಂತ ಬಾಬಾ ಸಾಹೇಬ್ರು ಹೇಳಿದ್ದಾರೆ. ಇವತ್ತಿನ ಒಂದು ಜಾತಿ ಗಣತಿ ನಡೀತಾ ಇದೆ. ಹಿಂದುಳಿದ ಆಯೋಗ ಏನ್ ಮಾಡ್ತಾ ಇದೆ ಜಾತಿ ಗಣತಿ, ಅದರಲ್ಲಿ ಈ ಹಿಂದುಳಿದ ಸಮುದಾಯಗಳೇನಿದಾವಲ್ಲ ಅವು ಸಮಾನತೆ ತರಬೇಕು ಪ್ರಜಾಪ್ರಭುತ್ವದಲ್ಲಿ ಅಂದ್ರೆ ಅವರು ಮೇಲ್ವರ್ಗದವ್ರು ಏನಿದಾರಲ್ಲ ಅಲ್ಲಿ ಸಮ ಸಮ ಬರಬೇಕು. ಅದಕ್ಕಾಗಿ ಮೀಸಲಾತಿ ಅನ್ನೋದನ್ನ ಕಾನ್ಸ್ಟಿಟ್ಯೂಷನ್ ಅಲ್ಲೇ ರೈಟ್ ಅಂತ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೀಗಾಗಿ ಈ ಒಂದು ಮೀಸಲಾತಿ ರಿಸರ್ವೇಶನ್ ರೈಟ್ ಏನಿದೆ ಅದು ನಾವು ಶೆಡ್ಯೂಲ್ ಕಾಸ್ಟ್ ಇದ್ರೂ ಕೂಡ ಬುದ್ಧಿಸಂಗೆ ಹೋದ್ರೆ ಅಲ್ಲಿ ನಮಗೆ ಸಿಗುವಂತ ಶೈಕ್ಷಣಿಕ, ರಾಜಕೀಯ, ಆರ್ಥಿಕ, ಸಾಮಾಜಿಕ ಈ ಎಲ್ಲ ಹಕ್ಕುಗಳನ್ನ ಸಿಗ್ಬೇಕು ಅಂತ ಹೇಳಿ 1990ಯಲ್ಲಿ ಒಂದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಅನ್ನ VP Singh ಸರ್ಕಾರ ಮಾಡಿದೆ. ಸೊ ಈ ಸರ್ಕಾರದ ಒಂದು ಆಕ್ಟ್ ಅನ್ನ ಇಲ್ಲಿವರೆಗೂ ಕೂಡ ಯಾವುದೇ ರಾಜ್ಯ ಸರ್ಕಾರಗಳು ಅದನ್ನ ಜಾರಿ ಮಾಡ್ಲಿಕ್ಕೆ ಹಿಂದು ಮುಂದು ಮೀನಾಮೇಷ ಅಂತಾರಲ್ಲ ಆ ತರ ನೋಡಿ ಅದನ್ನ ಜಾರಿಗೆ ತಂದಿಲ್ಲ. ಹೀಗಾಗಿ ಇವತ್ತು ನಡೆಯುತ್ತಿರುವಂತಹ ಜಾತಿ ಗಣತಿಯಲ್ಲಿ ನಾನು ಹಿಂದುಳಿದ ಸಮುದಾಯಗಳಿಗೆ ಕೇಳಿಕೊಳ್ಳುವುದೇನಂತಂತಂದ್ರೆ, ಧಮ್ಮದ ಕಾಲಮದಲ್ಲಿ ಬೌದ್ಧ ಧಮ್ಮ ಅಂತ ಬರೆಸ್ರಿ, ಜಾತಿಯ ಕಾಲಮಲ್ಲಿ ಪರಿಶಿಷ್ಟ ಜಾತಿ ಅಂತ ಬರೆಸ್ರಿ, ಮತ್ತು ನಿಮ್ಮ ಉಪಜಾತಿಯಲ್ಲಿ ಏನಿದೆ ಅದರಲ್ಲಿ ನಿಮ್ಮ ಜಾತಿಗಳು ಏನಿದಾವೆ ಈ ಶೆಡ್ಯೂಲ್ ಅಲ್ಲಿ, ಶೆಡ್ಯೂಲ್ ಕಾಸ್ಟ್ ನಲ್ಲಿ 101 ಜಾತಿಗಳಿದೆ, ಅದಕ್ಕೆ ನೀವು ಯಾವುದಕ್ಕೆ ಸಂಬಂಧಿಸಿದಿರಿ ಆ ಜಾತಿಯನ್ನ ನೀವು ಬರೆಸ್ಬೇಕು ಅಂತ ಹೇಳಿ ನಾನು ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಸಮಿತಿ ಮತ್ತು BSI Vijayapura ಈ ವಿಂಗ್ ವತಿಯಿಂದ ನಾನು ಇವತ್ತು ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡಿಕೊಳ್ಳುತ್ತೇನೆ. ಏಕೆಂದರೆ ಭಾರತ ಬೌದ್ಧಮಯ ಆಗಲಿಕ್ಕೆ ಇದು ಒಂದು ನಮ್ಮ ಮೊದಲ ಹೆಜ್ಜೆ ಅಂತ ಹೇಳಿ ಈ ಮೂಲಕ ತಮಗೆ ತಿಳಿಸ್ತೀನಿ. ಇಲ್ಲಿಯವರೆಗೂ ಸಹಕರಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸುತ್ತಾ ನಮೋ ಬುದ್ಧಾಯ್, ಜೈ ಭೀಮ್. ನನ್ನ ಹೆಸರು ಅನ್ನಪೂರ್ಣ ಬೆಳ್ಳೆನವರ್, ವಿಜಯಪುರ BSI women ವಿಂಗ್ನ ವೈಸ್ ಪ್ರೆಸಿಡೆಂಟ್.
ಸ್ಟಾರ್ಟ್ ಮಾಡಿ. ಭಾರತೀಯ ಬೌದ್ಧ ಮಹಾಸಭಾ ಬಿಜಾಪುರ ಜಿಲ್ಲಾ ಶಾಖೆ ಹಾಗೂ ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನ ವಿಜಯಪುರ ಶಾಖೆ, ಈ ಶಾಖೆಯ ಸಂಚಾಲಕನಾಗಿ ನಾನು ಮಹೇಶ್ ಗೋವಿಂದರಾವ್ ಕ್ಯಾತನ್, ನಿವೃತ್ತ ಅರಣ್ಯ ಅಧಿಕಾರಿ, ಇಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡ ಕನಸನ್ನು ನನಸು ಮಾಡುವುದಕ್ಕಾಗಿ ಈ ಶುಭ ಸಂದರ್ಭದ ಗಳಿಗೆಯಲ್ಲಿ ನಾನು ತಮ್ಮೆಲ್ಲರನ್ನ ಕರೆಸಿ ಇತ್ತೀಚಲಾಗಿ ನಡೆಯುತ್ತಿರುವ ಈ ದಾಖಲಾತಿ ಆಂದೋಲನದಲ್ಲಿ ನಾವು ಕಾಲಂ ನಂಬರ್ 8ರಲ್ಲಿ ಧರ್ಮ ಅನ್ನುವಂಥ ಕಾಲಮ್ ಇದೆ. ಆ ಕಾಲಮ್ನಲ್ಲಿ ಬೌದ್ಧ ಅಂತ ತಿಳ್ಕೊಂಡು ಅಂದ್ಬಿಟ್ಟು ಬರೆಸಬೇಕು. ಅದೇ ತೆರನಾಗಿ ಕಾಲಂ ನಂಬರ್ 9ರಲ್ಲಿ ಜಾತಿ ಅಂತ ತಿಳ್ಕೊಂಡಿದೆ. ಅಲ್ಲಿ ಪರಿಶಿಷ್ಟ ಜಾತಿ, ಹೊಲೆಯ, ಮಾದಿಗ ಅವರಿಗೆ ಸಲ್ಲಬೇಕಾದಂತ 101 ಜಾತಿಗಳನ್ನ ಬರೆಯಬಹುದು. ಅದೇ ತೆರನಾಗಿ ಕಾಲಂ ನಂಬರ್ 10ರಲ್ಲಿ ಅವರಿಗೆ ಉಪಜಾತಿ ಅಂತ ಇರ್ತದೆ. ಆ ಉಪಜಾತಿಯಲ್ಲಿ ನನಗೆ ಸಂಬಂಧಪಟ್ಟಂತೆ ನಾನು ಹೊಲೆಯರಂತೆ ಬರೆಸ್ತಾ ಇದ್ದೇನೆ. ತಾವು ಸಹಿತ ತಮಗೆ ಸಂಬಂಧಪಟ್ಟ ಜಾತಿಯನ್ನ ಅದರಲ್ಲಿ ನಮೂದು ಮಾಡೋದ್ರಿಂದ 1990ನೇ ಇಸ್ವಿಯಲ್ಲಿ ಒಂದು ಏನು ಆಕ್ಟ್ ಆಗಿದೆ, ಅದು ಭಾರತ ದೇಶದಾದ್ಯಂತ ಎಲ್ಲ ಸರ್ಕಾರದವರು ಆ ಆದೇಶವನ್ನು ಮುಚ್ಚಿಟ್ಟು 35 ವರ್ಷಗಳ ಕಾಲ ನಮಗೆ ಬುದ್ಧಿಸ್ಟರ್ಗೆ ಪರಿಶಿಷ್ಟ ಜಾತಿಯಲ್ಲಿ ಸೌಲಭ್ಯಗಳನ್ನು ಕೊಟ್ಟಿಲ್ಲ. ಈ ಸೌಲಭ್ಯಗಳನ್ನು ನಾವು ಪಡೀಬೇಕಾದ್ರೆ ನಾವು ಈಗ ಸೆನ್ಸೇಷನ್ ಏನ್ ಮಾಡ್ತಾ ಇದ್ದಾರೆ, ಈ ಸೆನ್ಸೇಷನ್ ನಲ್ಲಿ ಕಾಲಮ್ ನಂಬರ್ 8ರಲ್ಲಿ ಧರ್ಮ ಅನ್ನುವಂಥ ಕಾಲಮ್ನಲ್ಲಿ ಬೌದ್ಧ ಅಂತ ತಿಳ್ಕೊಂಡು ಅಂದ್ಬಿಟ್ಟು ನೀವು ದಾಖಲೆ ಮಾಡೋದ್ರಿಂದ ತಮಗೆ ಪರಿಶಿಷ್ಟ ಜಾತಿಯಲ್ಲಿ ಸಿಗಬೇಕಾದಂತ ಎಲ್ಲ ಸವಲತ್ತುಗಳು ಸಹಿತ ತಮಗೆಲ್ಲರಿಗೂ ದೊರೆಯುತ್ತದೆ ಅನ್ನುವಂಥ ಮಾತನ್ನ ಈ ವೇದಿಕೆ ಮುಖಾಂತರ ನಾನು ಹೇಳೋದಕ್ಕೆ ಇಚ್ಛಾ ಪಡ್ತಾ ಇದ್ದೇನೆ.